ನಮ್ಮ ಹೆಸರು ಮಧುಸೂದನ್ ಅಂತ.
ಯಾವೂರು?
ನಾವು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು, ನಾಗಮಂಗಲ ಪಕ್ಕ ಮಾಯನಗೌಡನ ಕೊಪ್ಪಲವರು.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಈ ವ್ಯಾಪಾರ ಮಾಡ್ತಾ ಇದ್ದೀರಾ?
ಇದು ನಮ್ಮ ತಂದೆಯವರು ಒಂದು 40 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ಇವಾಗ ಒಂದು 3-4 ವರ್ಷದಿಂದ ಮಾಡ್ತಾ ಇದ್ದೀವಿ. ಮುಂಚೆಲ್ಲ ಸಪೋರ್ಟಿವ್ ಆಗಿ ಮಾಡ್ತಾ ಇದ್ದೆ, ಇವಾಗ ಓನಾಗಿ ನಾವೇ ಮಾಡ್ತಾ ಇದ್ದೀವಿ.
ಓಕೆ ಓಕೆ. ಎಷ್ಟು ಜಾತ್ರೆ ಮಾಡ್ತೀರಾ ವರ್ಷಕ್ಕೆ?
ವರ್ಷಕ್ಕೆ ಒಂದು 10 ಜಾತ್ರೆ ಮಾಡ್ತೀವಿ ಸರ್.
10 ಜಾತ್ರೆ. ದೊಡ್ಡ ಜಾತ್ರೆ ಅಂದರೆ ಯಾವುದು ನೀವು ಹೋಗೋದ್ರಲ್ಲಿ?
ದೊಡ್ಡ ಜಾತ್ರೆ ಎಲ್ಲ ಮಾಮೂಲಿ ಇಷ್ಟೇ ಸರ್, ದೊಡ್ಡದು ಯಾವುದು ಇಲ್ಲ. ಅದೇ
ಇದು ಎಷ್ಟು ಮೀಟ್ರ್ ಇರುತ್ತೆ ಇದು? ಒಂದು ಮಾರ?
ಒಂದು ವಾರ ಇರುತ್ತೆ, ಒಂದು ವಾರ ಇರುತ್ತೆ.
ಒಂದು ಮಾರು. ಓಕೆ ಓಕೆ. ಅಲ್ಲಲ್ಲ, ಈಗ ಮಗಡ ಮಾಡ್ಬೇಕಂದ್ರೆ ಎಷ್ಟು ಉದ್ದ ದಾರ ತೊಗೋಬೇಕು?
2 ಮಾರು ಬೇಕಾಗತ್ತೆ ಸರ್.
2 ಮಾರು ಬೇಕಾಗತ್ತೆ.
ಒಂದು ಮಕೋಡಕ್ಕೆ 2 ಮಾರು ಬೇಕಾಗುತ್ತೆ.
ಓಕೆ.
ಈ ಎರಡು ಮಾರು ದಾರ ತಗೋಬೇಕು ಈ ಥರ.
ಹ್ಞೂ ಹ್ಞೂ
2 ಮಾರು ದಾರ ತಗೊಂಡು ಒಂದು ಲೆವೆಲ್ಗೆ ಹಿಡ್ಕೊಂಡು ಇದನ್ನ ಮಧ್ಯ ಸೆಂಟ್ರ್ ಮಾಡ್ಕೊಬೇಕು.
ಹ್ಞೂ ಓಕೆ. 4 ಫೋಲ್ಡ್. ಹಾಂ, ಸೆಂಟ್ರ್ ಮಾಡ್ಕೋಬೇಕು.
ಸೆಂಟ್ರ್ ಮಾಡ್ಕೊಂಡಾಗ ಇದು ಕಟ್ಟಿಂಗ್ ಫೋಲ್ಡು ಈ ಸೈಡ್ ಬರುತ್ತೆ, ಇದು ಫ್ರಂಟ್ ಇರುತ್ತಲ್ವ ಇದು, ಇದನ್ನ ಈ ಥರ ಒಂದು ಲೆವೆಲಿಗೆ ತೊಗೊಬೇಕು ನಾವು.
ಓಕೆ. ಹಾಂ ಹಾಂ.
ಈಗ ಬರುತ್ತೆ
ಹ್ಞೂ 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 ಓಕೆ ಓಕೆ. ಹಾಂ ಹಾಂ.
ಇರುತ್ತಲ್ವಾ, ಸೆಂಟ್ರ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹಾಂ, ಸೆಂಟ್ರ್ ಮಾಡ್ಕೊಂಡಿದ್ದೀರಾ.
ಸೆಂಟ್ರಿಂದ ಈಗ ಇದನ್ನ ಹಿಂಗೆ ಹಿಡ್ಕೊಂಡ್ರೆ ಒಂದು ಲೆವೆಲ್ ಬರುತ್ತೆ. ಇಲ್ಲಿ ನಮ್ಗೆ ಎಷ್ಟು ಇದು ಸ್ಪೇಸ್ ಬೇಕು, ಇಲ್ಲಿಗೆ ಅಗಲ ಎಷ್ಟು ಬೇಕು, ಚಿಕ್ಕದ್ ಬೇಕಂದ್ರೆ ಚಿಕ್ಕದ್ ಮಾಡ್ಕೋಬೋದು, ದೊಡ್ಡದ್ ಬೇಕಂದ್ರೆ ದೊಡ್ಡದು.
ಹಾಂ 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 ಹಾಂ. ಎಷ್ಟು ಬೇಕಷ್ಟು. Okay okay.
ಇದನ್ನ ಈ ತರ ಹಿಡ್ಕೊಂಡು ಈಗ ಫೋಲ್ಡ್ ಮಾಡ್ಬೇಕು.
ಹಾಂ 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 ಹಾಂ.
ರೈಟ್ ಸೈಡ್ ಫೋಲ್ಡ್ ಮಾಡಿ ಈ ಎರಡೂ ದಾರನು ಕೆಳಗಡೆಯಿಂದ ತಗೊಬೇಕು.
ಓಕೆ.
ತಗೊಂಡು ಇದನ್ನ ಇದ್ರೊಳಗಡೆ ಹಾಕೋಬೇಕು.
ಹ್ಞೂ ಹ್ಞೂ
ಮತ್ತೆ ಈ ಲೆಫ್ಟ್ ಸೈಡ್ ಇರೋದನ್ನ ಬಿಟ್ಬಿಟ್ಟು ರೈಟ್ ಸೈಡ್ ದಾರ ಇದೆಯಲ್ಲ, ಇದ್ರೊಳಗಡೆಯಿಂದ ಮತ್ತೆ ತಗೋಬೇಕು ಈ ಎರಡು ದಾರನು.
ಹ್ಞೂ ಹ್ಞೂ ಓಕೆ
ಆಗ ಇದು ಲಾಕ್ ಆಗುತ್ತೆ, ಈ ತರ ಲಾಕ್ ಆಗುತ್ತೆ.
ಓಕೆ ಓಕೆ ಓಕೆ. ಲಾಕ್ ಆಯಿತು.
ಮತ್ತೆ ಇದನ್ನು ಅಷ್ಟೇ, ಮತ್ತೆ ಇದನ್ನು ಈ ತರ ಹಿಡ್ಕೊಂಡು ಮತ್ತೆ ಇದು ಎರಡು ದಾರ ಇರುತ್ತಲ್ವಾ, ಈ ಎರಡು ದಾರನ ಮತ್ತೆ ಇದೇ ತರ ರೈಟ್ ಸೈಡ್ ಫೋಲ್ಡ್ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಫೋಲ್ಡ್ ಮಾಡಿ ಮತ್ತೆ ಇದನ್ನ ಇದೇ ಸೇಮ್ ಬ್ಯಾಕ್ ಮೊದ್ಲೇ ಯಾವ ತರ ತಗೊಂಡು ಅದ್ರ ಹಿಂದೆಗಡೆಯಿಂದ ತಗೊಂಡು ಇದ್ರೊಳಗಡೆಯಿಂದ ಒಂದು ತಗೊಬೇಕು ಮೊದಲು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಮತ್ತೆ ಇದು ಲೆಫ್ಟ್ ಸೈಡ್ ಬಿಡ್ಬೇಕು, ರೈಟ್ ಸೈಡಿಂದ ತಗೊಬೇಕು. ಅವಾಗ ಮಕೋಡ ರೆಡಿ ಆಗುತ್ತೆ. ನಮ್ಗೆ ಎಷ್ಟು ಲೆಂತ್ ಬೇಕು ಸ್ಪೇಸು
ಇದು ಮತ್ತೆ ಅಡ್ಜಸ್ಟ್ ಮಾಡ್ಕೋಬೋದಾ? ಅಡ್ಜಸ್ಟ್ ಆಗುತ್ತಾ ಅದು?
ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಬಿಚ್ಬಿಟ್ಟು ಈ ಕಡೆ ಬಿಚ್ಚಬೇಕು, ಈ ಕಡೆ ಬಿಚ್ಚೋ ಹಂಗಿಲ್ಲ.
ಅಲ್ಲಿ ಈ ಕಡೆ ಬಿಚ್ಚೋಂಗಿಲ್ಲ.
ಈ ಕಡೆ ಈ ಸೈಡಲ್ಲಿ ಬಿಚ್ಕೊಬೇಕು.
ಹ್ಞೂ ಹ್ಞೂ
ಈ ಸೈಡಲ್ಲಿ ಬಿಚ್ಚಿದ್ರೆ ಮಾಡೋಕ್ಕಾಗಲ್ಲ, ಈ ಸೈಡಲ್ಲಿ ಬಿಚ್ಕೊಂಡು ಮಾಡ್ಕೊಬೇಕು. ಮತ್ತೆ
ಇವಾಗ ಈ ತೆಳುವಾದ ದಾರ ಎಷ್ಟು ಹಲ್ಲಿನ ಎತ್ತುಗಳವರೆಗೂ ಬರುತ್ತೆ ಇದು?
ಇದು 4 ಕಲ್ಲಲ್ಲಿವರೆಗೂ ಬರುತ್ತೆ. ಇದು 2 ಮಾರು ದಾರ.
4 ಹಲ್ಲುವರೆಗೂ ಬರುತ್ತೆ.
ಈ ಕರ್ಗೊಳಗ್ ಬೇಕು ಅಂದ್ರೆ 1.5 ಮಾರ ಆದ್ರೂ ಸಾಕಾಗುತ್ತೆ.
1.5 ಮಾರು.
1.5 ಮಾರ ಆದ್ರೂ ಸಾಕು.
ಎಷ್ಟಾಗುತ್ತೆ ಒಂದು ಮಗಡ?
ಇದೊಂದು ಮಕೋಡ 30 ರೂಪಾಯಿ ಆಗುತ್ತೆ ಸರ್.
30 ರೂಪಾಯಿ.
ಇವನ್ನೆಲ್ಲ ಎಲ್ಲಿಂದ ತರ್ತೀರಾ ಮಟೀರಿಯಲು?
ಇದೆಲ್ಲ ನಾವು ಸರ್ ಬೆಂಗಳೂರು, ದಾವಣಗೆರೆ, ತಮಿಳ್ನಾಡು, ಒಂದೊಂದು ಐಟಮ್ ಒಂದೊಂದು ಕಡೆ ಸಿಗುತ್ತೆ ಸರ್, ಎಲ್ಲ ಒಂದೇ ಕಡೆ ಸಿಗಲ್ಲ.
ಹ್ಞೂ ಹ್ಞೂ ಬೆಂಗಳೂರಲ್ಲಿ ಇದೆಯಾ ಎತ್ತುಗಳದ್ದೆಲ್ಲ ವಸ್ತು ಸಿಗ್ತಾವೆ ಬೆಂಗಳೂರಲ್ಲಿ?
ಅಂದರೆ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಮ್ಯಾನುಫ್ಯಾಕ್ಚರಿಂಗ್ ಬಂದು ಬೇರೆ ಕಡೆ ಆಗುತ್ತೆ, ಅಲ್ಲಿ ಡಿಸ್ಟ್ರಿಬ್ಯೂಟರ್ಗಳಿದ್ದಾರೆ, ಅಲ್ಲಿಗೆ ಮಾಲ್ ಬರುತ್ತೆ, ಅಲ್ಲಿಂದ ತಗೊಂಡು
ಹೌದು. ಹಾಂ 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 ಓಕೆ. ಸೊ ಹೆಂಗೆ ನಿಮಗೆ ವ್ಯಾಪಾರ ಚೆನ್ನಾಗಿ ಅನಿಸ್ತಾ ಇದೆಯಾ? ಇದನ್ನೇ ಇದು
ಮಾರಕ್ಕಾಗುತ್ತೆ ಸರ್. ಮುಂಚಿನ ಥರ ಸ್ವಲ್ಪ ಎತ್ತುಗಳು ಕಡಿಮೆ ಇದ್ದಾವೆ ಇವಾಗ, ಸ್ವಲ್ಪ ವ್ಯಾಪಾರ ಕಮ್ಮಿ ಇರೋದ್ರಲ್ಲೇ ಜೀವನ ನಡ್ಕೊಂಡು ಹೋಗೋದಕ್ಕೇನು ತೊಂದರೆ ಏನಿಲ್ಲ.
ಹಾಂ ಹಾಂ ವರ್ಷದಲ್ಲಿ ಒಂದು 10 ದಿವಸ ಆಗುತ್ತೆ. ಮಿಕ್ಕ ದಿನ ಏನು ಮಾಡ್ತೀರಾ?
ಮಿಕ್ಕಿದ ದಿವಸ ಮಾಮೂಲಿ ಸಂತೆಗಳಿಗೆ ಹೋಗ್ತೀವಿ. ವಾರದಲ್ಲಿ ಒಂದು 5-6 ಸಂತೆ ಮಾಡ್ತೀವಿ.
ಓ, 5-6 ಸಂತೆ. ಇಲ್ಲಿ ಯಾವ ಸಂತೆ ಆಗುತ್ತೆ ಬೆಂಗಳೂರು ಸುತ್ತಮುತ್ತಲು?
ನಾವು ಬೆಂಗಳೂರು ಸುತ್ತಮುತ್ತಲವರಲ್ಲ, ನಾವು ಮಂಡ್ಯದವ್ರು, ನಮ್ಮ ಸುತ್ತಮುತ್ತಲ ಸಂತೆಗಳಿಗೆ ಹೋಗ್ತೀವಿ.
ಓಕೆ, ಅಂದರೆ ವರ್ಷ ಪೂರ್ತಿ ನಿಮ್ಮದು ಇರುತ್ತೆ.
ಹಾಂ, ಇದೇ ಕೆಲಸನೇ ಇರುತ್ತೆ, ಏನು ಬಿಡುವೇನಿಲ್ಲ.
ಓ, ಪರವಾಗಿಲ್ಲ. ನಾನು ವರ್ಷದಲ್ಲಿ 10 ದಿವಸ ಅಷ್ಟೇ ಇರುತ್ತೆ ಅಂದ್ಕೊಂಡಿದ್ದೆ.
ಹಾಂ, ಇಲ್ಲ, ವಾರ ಸಂತೆಗೂ ಹೋಗ್ತೀವಿ, ವಾರದಲ್ಲಿ ಒಂದು ದಿವಸ ರಜೆ ಇರುತ್ತೆ.
ವಾರ ಸಂತೆಗೂ ಹೋಗ್ತೀರಾ? ಯಾವ ಜಾತ್ರೆಯಲ್ಲಿ ಹಸುಗಳು ಜಾಸ್ತಿ ಬರ್ತವೆ?
ಈ ಜಾತ್ರೆಲಿ ಬರುತ್ತೆ, ಚುಂಚನಕಟ್ಟೆಲಿ ಬರುತ್ತೆ, ಬೇಬಿ ಜಾತ್ರೆಲಿ ಬರುತ್ತೆ, ಹೇಮಗಿರಿಲಿ ಬರುತ್ತೆ, ಸಿದ್ಧಗಂಗೆಲಿ ಬರುತ್ತೆ.
ಸೆಂಚುರಿ.
ಎಲ್ಲ ಸುಮಾರು ನಾವು ನೋಡಿರೋ ಕಡೆ ಸುಮಾರು ಕಡೆ ಎಲ್ಲ ಕಡೆನೂ ಬರುತ್ತೆ.
ಇಲ್ಲಿ ಎತ್ತುಗಳು ಜಾಸ್ತಿ, ಹಸುಗಳು ಇಲ್ಲ ಇಲ್ಲಿ.
ಹಸುಗಳಿಲ್ಲ, ಎತ್ತುಗಳು, ಹೋರಿಗಳು ಜಾಸ್ತಿ.
ಎತ್ತುಗಳು ಆದರೆ ಇದರಲ್ಲಿ ಬೇಬಿನಲ್ಲಿ ಹಸು,
ಹಸು ಬೇಕು ಅಂದರೆ ಬೇಬಿ ಮತ್ತು ಹೇಮಗಿರಿನಲ್ಲಿ ಹಸುಗಳು ಬರ್ತವೆ,
ಬೇಬಿ ಮತ್ತು ಹೇಮಗಿರಿನಲ್ಲಿ.
ಮುಡುಕ್ತೋರಲ್ಲೆಲ್ಲ ಮಿಕ್ಸಿಂಗ್ ಬರ್ತವೆ.
ಹಾಂ, ಮುಡುಕ್ತರ್ನಲ್ಲಿ ಮಿಕ್ಸಿಂಗ್. ಸರಿ ಸರ್, thank you.